ಈಗ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಇಂಟೆಕ್ INTUC ಇಂದ ಒಂದು ಸಭೆ ಮಾಡಿದ್ದಾರೆ. GC Chandrashekhar ಸಾಹೇಬರು ಬಂದಿದ್ರು, ಲಕ್ಷ್ಮೀ ವೆಂಕಟೇಶ್ ಅವರು ಬಂದಿದ್ರು, ತಾವೆಲ್ಲ ಬಂದಿದ್ದೀರಾ. ಇಂದಿನ ವಿಶೇಷತೆಗಳು ಮತ್ತೆ ತಾವು ಶಿವಮೊಗ್ಗದಲ್ಲಿ ತಾವೇನೆಲ್ಲ ಅಭಿವೃದ್ಧಿ ಕಾರ್ಯ ತಮ್ಮ ಕಡೆಯಿಂದ ಆಗಿದೆ ಹೇಳಿ ಸರ್.
ನಾನು ಮಕ್ಬೂಲ್ ಅಹಮದ್ ಅಂತೇಳಿ ಶಿವಮೊಗ್ಗ INTUC ಜಿಲ್ಲಾಧ್ಯಕ್ಷನ ಮಾಡಿದ್ದಾರೆ ನನಗೆ. ಇವತ್ತು ರಾಜ್ಯ ಸಮಿತಿ ಸಭೆಯಲ್ಲಿ ಕೆಲವೊಂದು ಮಹತ್ವವಾದ ತೀರ್ಮಾನಗಳು ತಗೊಂಡಿದ್ದಾರೆ. ಯಾವ್ದಪ್ಪ ಅಂತಂದ್ರೆ, ಬಡವರಿಗೆ ಹೆಲ್ಪ್ ಆಗ್ತಕ್ಕಂಥದ್ದು ಏನು ಲೇಬರ್ ಕಾರ್ಡ್ಗಳು ಕೊಡಬೇಕು, ಅರ್ಹತೆದಾರರಿಗೆ ಲೇಬರ್ ಕಾರ್ಡ್ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತೆ ನಮ್ಮ ಪಕ್ಷವನ್ನು ಏನು ಏನು ನಮ್ಮ ಪಕ್ಷ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಿದೆ, ಜನಗಳನ್ನು ತಲುಪಿಸಬೇಕು. ಹಾಗೂ ತೀರಾ ಬಡವರು, ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿದ ಸಣ್ಣ ಪುಟ್ಟ ಜಾತಿಗಳಿಗೆ ಏನು ಸರ್ಕಾರದ ಕೆಲವೊಂದು ಕಾರ್ಯಕ್ರಮಗಳು ವಂಚಿತರಾಗಿದ್ದಾರೆ, ಅಂಥವರಿಗೆ ಸರ್ಕಾರದಿಂದ ಏನು ಸವಲತ್ತುಗಳು ಬರ್ತಾವೆ ಅದನ್ನು ಒದಗಿಸಬೇಕು ಮತ್ತು ಸರ್ಕಾರದ ಕಾರ್ಯಗಳನ್ನ ನಾವು ಜನಗಳಲ್ಲಿ ತಲುಪಿಸಬೇಕು ಅಂತ ಹೇಳಿ ಈಗಿನ ನಮ್ಮ ನಾಯಕರು ಮಾತಾಡಿದ್ದಾರೆ. ನಾವೆಲ್ಲರೂ ಅದರ ಅನುಗುಣವಾಗಿ ನಮ್ಮ ಜಿಲ್ಲೆಗಳಲ್ಲಿ ನಾವು ಸಾಕಷ್ಟು ಕೆಲಸ ಮಾಡ್ತಾ ಇದ್ದೇವೆ. ಬಡವರಿಗೋಸ್ಕರ ಇನ್ನು ಮುಂದೆ ಮಾಡ್ತೀವಿ ಅಂತ ಹೇಳಿ ನಾವು ಈ ಮಾತನ್ನು ಕೊಟ್ಟಿದ್ದೇವೆ. ಇದನ್ನು ನಡ್ಸ್ಕೊಂಡು ಹೋಗ್ತೇವೆ.
ಸರ್, ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಏನಿದೆ, ಸಿದ್ದರಾಮಯ್ಯ ನಾಯಕತ್ವದಲ್ಲಿ, DK Shivakumar ಅವರ ನಾಯಕತ್ವದಲ್ಲಿ ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇಲ್ಲ. ಬಡವರಿಗೋಸ್ಕರವೇ ಒಂದು ಐದು ಗ್ಯಾರಂಟಿಗಳು ತಂದು 96,000 ಕೋಟಿ ಮೀಸಲಿಟ್ಟು ಬಡವರು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಬಹಳ ಯಶಸ್ವಿ ಮಟ್ಟದಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಅದ್ರ ಬಗ್ಗೆ ನಾವ್ ಹೇಳೋದಲ್ಲ, ಇಡೀ ಕರ್ನಾಟಕದ ಜನತೆ ಹೇಳುತ್ತೆ. ಯಾಕಂತಂದ್ರೆ ಇವತ್ತು ಗೃಹ ಜ್ಯೋತಿ ಇರ್ಬೋದು, ಗೃಹ ಲಕ್ಷ್ಮಿ ಇರ್ಬೋದು, ವಿದ್ಯಾರ್ಥಿ ವೇತನಗಳು, ಮತ್ತೆ ಬೇಕಾದಷ್ಟು ಸವಲತ್ತುಗಳು ನಮ್ಮ ಸರ್ಕಾರ ಕೊಡ್ತಾ ಇದೆ. ನಮ್ಮ ಸರ್ಕಾರ ಇವತ್ತು ಬಡವರ ಬಗ್ಗೆ ತುಂಬಾ ಕಾಳಜಿ ವಹಿಸ್ತಾ ಇದೆ. ಜಾತಿ ಭೇದ ಧರ್ಮವಿಲ್ಲದೆ ಈ ಪಕ್ಷ ಒಂದು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಆಮೇಲೆ ಇಡೀ ರಾಜ್ಯದಲ್ಲಿ ಬಡವರು ಒಂಥರ ಇವಾಗ ಖುಷಿ ತಂದಿದೆ, ಬಡವರ ಮುಖದಲ್ಲಿ ಖುಷಿ ತಂದಿದೆ ಅಂತ ಹೇಳ್ಬೋದು ಸರ್ ನಾವು.
ಸರ್, ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯ ಆದ್ರು ಬಡವರಿಗೋಸ್ಕರ 96,000 ಕೋಟಿ ಮೀಸಲಿಟ್ಟಿದ್ರು.
ಒಂದು ವಿರೋಧ ಪಕ್ಷಗಳು ಏನು ಬಿಜೆಪಿ, ಜೆಡಿಎಸ್ ಮತ್ತೆ ಕೆಲವೊಂದು ಸಂಘಟನೆಗಳು, ಇವರು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿನ ಸಹಿಸ್ತಾರೆ ಸರ್. ಅದ್ರ ಬಗ್ಗೆ ತಾವು ಹೇಳಿ ಸರ್, ತಾವು ಹಿರಿಯರಿದ್ದೀರಾ.
ಅಲ್ಲ, ಅದು ಅವರು ಇದು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ಈಗ ಪಂಚ ಗ್ಯಾರಂಟಿಗಳು ಕೊಡ್ತಾ ಇದಾರಲ್ಲ, ಬಡವರ ಬಗ್ಗೆ ಕೆಲಸ ಮಾಡೋದು ಅವರಿಗೆ ಇಲ್ಲ. ಅದಾನಿ ಅಂಬಾನಿ ಅವರ ಬಗ್ಗೆ ಅವರು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಈ ಕಾಂಗ್ರೆಸ್ ಪಕ್ಷ ಇವತ್ತು ನಮ್ಮ ಸರ್ಕಾರದಲ್ಲಿ, ನಮ್ಮ ಸರ್ಕಾರ ಏನಿದೆ, ಬಡವರ ಪರ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಅವರು ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅವರಿಗೆ. ಏನಾದ್ರೂ ಒಂದು ವಿಶೇಷ ತೆಗೆದು ಅವರು ಗೂಬೆ ಕೂರಿಸ್ತಕ್ಕಂಥ ಕೆಲಸವನ್ನ ಮಾಡೋದು, ಜನಗಳಲ್ಲಿ ತಪ್ಪು ಮಾಹಿತಿ ಕೊಡ್ತಕ್ಕಂಥ ಮಾಡೋದು, ಈ ಕೆಲಸವನ್ನ ಮಾಡ್ತಾ ಇದ್ದಾರೆ ಸರ್.
ಸರ್, ಮತ್ತೆ ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ತಮ್ಮಲ್ಲಿ ಕೇಳ್ತೀವಿ ಅಂತಲ್ಲ ಸರ್. ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತರಾಗಿ 35 ವರ್ಷ, 40 ವರ್ಷ ಕಾರ್ಯಕರ್ತರಾಗಿ ದುಡಿತಾ ಇದ್ದಾರೆ. ಅವ್ರನ್ನ ಎಲ್ಲ ಗುರುತಿಸೋದು ಬಹಳ ಕಡಿಮೆ ಆಗಿದೆ. ಇವರೇ ಟೆನ್ಷನ್, ಇವರೇ ಬಿಸಿ ಆಗ್ತಾ ಇದೆ. ಒಂದು ಕಾರ್ಯಕರ್ತರನ್ನು ಗುರುತಿಸ್ಬೇಕು. ಅವ್ರು ಯಾವ್ದಾದ್ರು ಒಂದು ನಿಗಮ ಮಂಡಳಿ ಇದರಲ್ಲಿ ಒಂದು ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನ, ಒಂದು ಒಳ್ಳೆ ಉನ್ನತ ಸ್ಥಾನ ಕೊಡ್ಬೇಕು. ಅವ್ರನ್ನ ಕಡೆಗಣಿಸ್ತಾ ಇದ್ದಾರೆ ಅನ್ನೋ ಅನ್ಸುತ್ತಲ್ಲ ಸರ್, ಅದ್ರ ಬಗ್ಗೆ ತಾವು ಹೇಳಿ.
ಇಲ್ಲ, ಖಂಡಿತವಾಗಿ ಸ್ವಲ್ಪ ಸರ್ಕಾರದಲ್ಲಿ ಕೆಲವೊಂದು ಗೊಂದಲಗಳಿತ್ತು, ಅದೆಲ್ಲ ನಿವಾರಣೆ ಆಗಿದೆ. ಈಗ ಆಲ್ರೆಡಿ ಈಗ ಎಲ್ಲಾ ನಿಗಮ ಮಂಡಳಿಗಳೆಲ್ಲ ಕೊಡ್ತಾ ಇದ್ದಾರೆ. ನಮ್ಮ ನಾಯಕರುಗಳೆಲ್ಲ ಆರಿಸಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಸ್ಥಾನಮಾನಗಳು ಕೊಡ್ತಾ ಇದ್ದಾರೆ. ಸ್ವಲ್ಪ ತಡವಾಯ್ತು, ಆದ್ರೂ ಕೂಡ ಈಗೆಲ್ಲ ಎಲ್ಲದನ್ನು ಪಟ್ಟಿಗಳ ಸಿದ್ಧತೆ ಮಾಡಿ ಎಲ್ಲ ಕೊಡುವಂತ ಕೆಲಸ ಮಾಡ್ತಾ ಇದೆ ನಮ್ಮ ಸರ್ಕಾರ.
ಸರ್, ಬರೀ ಜೈಕಾರ ಹಾಕೊಂಡು, ಫ್ಲೆಕ್ಸ್ ಕಟ್ಕೊಂಡು, ಚಪ್ಪಾಳೆ ತಟ್ಟಕ್ಕೆ ಮಾತ್ರ ಕಾರ್ಯಕರ್ತರು ಬೇಕಾ ಸರ್? ಅವ್ರನ್ನ ಬೇಗ ಬೇಗ ಗುರುತಿಸ್ಬೇಕಲ್ಲ ಸರ್. ಯಾವ್ದೋ ಎಲ್ಲ ಒಂದು ಮಿಸ್ಟೇಕ್ ಇದೆಯಲ್ಲ ಸರ್, ಅದ್ರ ಬಗ್ಗೆ ಕ್ವಶನ್ ಮಾಡ್ತಾ ಎಲ್ಲರಿಗೂ ಇದೆ ಸರ್. ಕಾರ್ಯಕರ್ತರನ್ನ ಆದಷ್ಟು ಬೇಗ ಗುರುತಿಸ್ಬೇಕು, ಅದ್ರ ಬಗ್ಗೆ ತಾವು ಹೇಳಿ ಸರ್.
ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಈಗ ನಮ್ಮ ಕಾರ್ಯಕರ್ತರನ್ನ ಗುರುತಿಸುವಂತ ಕೆಲಸ ಆಗಿದೆ, ಪೂರ್ಣಗೊಂಡಿದೆ. ಎಲ್ಲ ನೇಮಕಾತಿಗಳು ನಡೀತಾ ಇದಾವೆ. ಆಲ್ರೆಡಿ ಈಗ ಪಟ್ಟಿಗಳು ಹೋಗಿದೆ, ಸಿದ್ಧತೆ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಅದೆಲ್ಲ ಪೂರ್ಣ ಆಗುತ್ತೆ, ಕೆಲಸ ಆಗ್ತದೆ ಸರ್. ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಇವತ್ತು ಪಂಚ ಗ್ಯಾರಂಟಿಗಳು ಎಷ್ಟು ಕಷ್ಟಕರವಾದ ಸಂಗತಿ ಅಂತೇಳಿ. ಆದ್ರೂ ಕೂಡ ನಮ್ಮ ಸರ್ಕಾರ, ನಮ್ಮ ಸಿದ್ದರಾಮಯ್ಯನವರು, ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬ್ರು, ಆಮೇಲೆ ನಮ್ಮ ಇಡೀ ಸರ್ಕಾರವೇ ಒಂದು ಬಡವರ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದೆ. ಅದ್ರ ಮಧ್ಯದಲ್ಲಿ ನಮಗೆ ತುಂಬಾ ಉತ್ಸಾಹ ಇದೆ. ಈಗ ಎಲ್ಲರಿಗೂ ಕೊಡ್ತೇವೆ, ನಿಗಮ ಮಂಡಳಿಗಳಲ್ಲಿ ಪ್ರತಿಯೊಂದರಲ್ಲೂ ನಮಗೆ ಒಂದು ಸ್ಥಾನಮಾನಗಳು ಕೊಡ್ತಾ ಇದ್ದಾರೆ. ಅದನ್ನ ತಡವಾಗಿದೆ, ಆದ್ರೆ ಯಾರು ವಂಚಿತರಾಗ ಬಿಡೋದಿಲ್ಲ ನಮ್ಮ ಈ ಕಾಂಗ್ರೆಸ್ ಪಕ್ಷ ಸರ್ಕಾರ.
ಸರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡಿದ್ರು ಅವರೆಲ್ಲ ಕೆಲವೊಂದು ಕಡೆ ತುಂಬಾ ನಿಷ್ಠುರವಾಗಿ ನಡ್ಕೊಂಡು, ತುಂಬಾ ಭಾವೋದ್ವೇಗ, ತುಂಬಾ ಕೋಪ, ಏನೋ ಏನೋ ಒಂಥರ ಆಗ್ತಾ ಇದೆ. ಅದ್ರ ಬಗ್ಗೆ ಹೇಳಿ ಸರ್, ಪರವಾಗಿಲ್ಲ.
ಅಲ್ಲಲ್ಲ, ಅವರು ಯಾರು ನೋಡ್ರಿ, ಯಾರು ಮುಖದಲ್ಲಿ ಸಿಟ್ಟಿರುತ್ತೆ, ಯಾರ ಮುಖದಲ್ಲಿ ನಿಷ್ಠೂರ ಇರುತ್ತೆ, ಆ ವ್ಯಕ್ತಿ ಸತ್ಯವಂತ ಅಂತ. ಯಾಕಂದ್ರೆ ಇಡೀ ರಾಜ್ಯದ ಅವರು ನಿಷ್ಠೂರವಾಗಿ, ನೇರ ನಿಷ್ಠೂರವಾದಿಗಳೇ ಇವತ್ತು ಇದಾಗೋದು. ಯಾಕಂತಂದ್ರೆ ನಗಾಡ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರೆಲ್ಲ ಕೆಲವು ಅಭಿವೃದ್ಧಿ ಕೆಲಸ ಮಾಡಕ್ ಆಗಲ್ಲ. ಯಾಕಂದ್ರೆ ನೇರವಾದ ಮನುಷ್ಯ ಹಾಗೆ ಇರ್ತಾನೆ ಸರ್. ಇದು ನನ್ನ ಅನಿಸಿಕೆ.